ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿಚಂದ್ರಿಕೆ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಎಗ್ಗಿಂದ ಬಿರಿಯಾನಿ ಯಾವ ರೀತಿ ಮಾಡೋದು ನೋಡೋಣ. ಇವತ್ತು ಸಿಂಪಲ್ಲಾಗಿ ಲೇಯರ್ ಬಿರಿಯಾನಿ, ಎಗ್ನ ಬಾಯ್ಲ್ ಮಾಡಿಕೊಂಡು ಲೇಯರಾಗಿ ರುಚಿ ರುಚಿಯಾಗಿ ಟೇಸ್ಟಿಯಾಗಿ ಯಾವ ರೀತಿ ಬಿರಿಯಾನಿನ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಫಸ್ಟಿಗೆ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಬಿರಿಯಾನಿ ಯಾವ ರೀತಿ ಮಾಡೋದು ತೋರಿಸೋಣ. ಇವಾಗ ನಾನು ಇಲ್ಲೊಂದು ಆರು ಮೊಟ್ಟೆ ತೊಗೊಂಡಿದ್ದೀನಿ. ಆರು ಮೊಟ್ಟೆನ ಬೇಯಿಸಿ ಮತ್ತು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಬಿರಿಯಾನಿ ಮಾಡೋದಕ್ಕೆ ಇಲ್ಲಿ ನಾನು ದೊಡ್ಡ ಒಂದು ಮೂರು ಈರುಳ್ಳಿ, ಎರಡು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಹಸಿಮೆಣ್ಸಿಕಾಯಿನ ಜಿಗ್ಲಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಬಿರಿಯಾನಿ ಮಾಡೋದಕ್ಕೆ ಬಿರಿಯಾನಿ ಮಸಾಲಗಳನ್ನ ತೊಗೊಂಡಿದ್ದೀನಿ. ಸೋಂಪು, ಜೀರಿಗೆ ಮತ್ತು ಏನಪ್ಪ ಪಲಾವ್ ಎಲೆ, ಅರಿಶಿನ ಪುಡಿ, ಖಾರ ಪುಡಿ ಮತ್ತು ಧನಿಯಾ ಪುಡಿ ಎಲ್ಲ ತೊಗೊಂಡಿದ್ದೀನಿ. ಕಸೂರಿ ಮೆಂತಿ, ಚಕ್ಕೆ ಲವಂಗ ಎಲ್ಲ ತೊಗೊಂಡಿದ್ದೀನಿ. ಮತ್ತು ಒಂದು ಕಡಾಯಿ ಇಟ್ಕೊಂಡು ಕಡಾಯಿಗೆ ನಾನು ಎಣ್ಣೆ ಹಾಕ್ಕೊಂಡು ಎಣ್ಣೆಗೆ ಸ್ವಲ್ಪ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಮೊಟ್ಟೆನ ನಾವು ಫಸ್ಟು ನಾವು ಫ್ರೈ ಮಾಡಬೇಕು. ಫ್ರೈ ಯಾ ಮಾಡಿದ್ರೆ ತುಂಬಾ ಟೇಸ್ಟ್ ಅಂದರೆ ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಫಸ್ಟು ಎಣ್ಣೆಲಿ ಒಂದು ಸರಿ ಹುರ್ಕೊಂಬಿಡ್ಬೇಕು ಲೈಟಾಗಿ. ಈ ಥರ ಫ್ರೈ ಮಾಡ್ಕೊಂಬಿಡೋಣ. ಗಡಿಕೆ ಗಡಿಕೆ ಅದು ತಳೆ ಹಿಡಿತದೆ, ಸ್ವಲ್ಪ ತಿರುಗಿಸ್ತಾ ಇರಿ. ಇವಾಗ ಆಗಿದೆ. ಈ ಥರ ಸ್ವಲ್ಪ ಕಲರ್ ಬಂದರೆ ಸಾಕು, ಎತ್ತಿಟ್ಕೊಂಬಿಡೋಣ. ಮೊಟ್ಟೆ ಈ ಥರ ಫ್ರೈ ಮಾಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗಾಗಿ ಇವಾಗ ಚಕ್ಕೆ ಲವಂಗ ಎಲ್ಲ ಎತ್ತಿಟ್ಕೊಂಡಿದ್ದೀನಲ್ಲ, ಎಲ್ಲನೂ ಕೂಡ ಎಣ್ಣೆಗೆ ಅದೇ ಎಣ್ಣೆಗೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದ ಫ್ರೈ ಆಗಲಿ. ಫ್ರೈ ಆದಮೇಲೆ ನಾವು ಕಸ್ತೂರಿ ಮೇಥಿ ಕೂಡ ಒಗ್ಗರಣೆಗೆ ಸೇರಿಸ್ಕೊಳ್ಳೋಣ. ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಆದರೆ ಎಣ್ಣೆಯಲ್ಲಿ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇವಾಗ ಹಸಿಮೆಣ್ಸಿಕಾಯಿಗೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಈರುಳ್ಳಿನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವೂ ಚೆನ್ನಾಗಿ ಫ್ರೈ ಆಗಲಿ. ನಾನು ಉದ್ದುದ್ದಾಗಿ ಸ್ಲೈಸಾಗಿ ಹಚ್ಚಿಟ್ಕೊಂಡಿದ್ದೀನಿ ಈರುಳ್ಳಿನ. ನೀವು ಕೂಡ ಉದ್ದುದಾಗೆ ಹಚ್ಚಿಟ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ ಥರ ಬಿರಿಯಾನಿಗಳಿಗೆಲ್ಲ ಸ್ಲೈಸಾಗಿ ಹಚ್ಚಿಟ್ಕೊಂಬಿಟ್ರೆ ಈರುಳ್ಳಿನ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಯಾವಾಗಲೂ ಸ್ವಲ್ಪ ಸ್ಲೈಸಾಗಿ ಹಚ್ಚಿಟ್ಕೋತೀನಿ. ಇವಾಗ ಟೊಮೆಟೊ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಎರಡು ಟೊಮೆಟೊ ನಾನು ತೊಗೊಂಡಿದ್ದೀನಿ. ನೀವು ಎಷ್ಟು ರೈಸ್ ಮಾಡ್ತೀರಾ, ಎಷ್ಟು ಬಿರಿಯಾನಿ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡಾಗಿ ನೀವು ತೊಗೊಳ್ಳಿ. ಇಲ್ಲಿ ನಾನು ಒಂದೂವರೆ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತೊಗೊಂಡಿದ್ದೀನಿ. ಅದು ಕೂಡ ಚೆನ್ನಾಗಿ ಫ್ರೈ ಆಗಲಿ. ನೀವು ಫಸ್ಟೇ ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ, ಅದು ತಳೆ ಹಿಡಿತಾ ಇರುತ್ತೆ. ಹಂಗಾಗಿ ಟೊಮೆಟೊ ಎಲ್ಲ ಹಾಕಿದಾಗ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಆವಾಗ ನೀವು ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಆಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ಮುಚ್ಚಿಟ್ಟಿದ್ದೀನಿ ನೋಡಿ, ಎಣ್ಣೆಲ್ಲ ಬಿಟ್ಕೊಂಡಿದೆ. ಆಮೇಲೆ ನಾನು ಏನು ಮಸಾಲೆಗಳನ್ನ ತೊಗೊಂಡಿದ್ದೆ, ಧನಿಯಾ ಪೌಡ್ರು, ಸ್ವಲ್ಪ ಚಿಲ್ಲಿ ಪೌಡ್ರು, ಆಮೇಲೆ ಗರಂ ಮಸಾಲ, ಅರಿಶಿನ ಪುಡಿನ ನಾನು ತೊಗೊಂಡಿದ್ದೆ. ಅದು ಕೂಡ ಅದರೊಳಗಡೆ ಸೇರಿಸಿ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕೋಣ, ಯಾಕಂದರೆ ಮಸಾಲೆ ತಳೆ ಹಿಡಿದ್ಬಿಡುತ್ತೆ ಅಂತ. ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಕುದಿಯೋದಕ್ಕೆ ಬಿಡೋಣ, ಚೆನ್ನಾಗಿ ಫ್ರೈ ಆಗಲಿ ಅದೆಲ್ಲ.
ತಿರುಗಿಸ್ತಾನೆ ಇರಬೇಕು. ಮಸಾಲೆ ಹಾಕಿರೋದ್ರಿಂದ ಸ್ವಲ್ಪ ಇದು ತಡೆ ಹಿಡಿಯುತ್ತೆ. ಇವಾಗ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದು ಕೂಡ ನಾನು ಸೇರಿಸ್ತಾ ಇದ್ದೀನಿ. ಬಿರಿಯಾನಿ ಅಂತೂ ತುಂಬ ಟೇಸ್ಟ್ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಾಡೋದು ಮಾಡಿದ್ರೆ ಸಖತ್ತಾಗಿರುತ್ತೆ. ಇವಾಗ ಮುಚ್ಚಳ ಮುಚ್ಚಿ ಬೇಯೋದಕ್ಕಿಡೋಣ. ಇವಾಗ ನಾನು ಮೊಟ್ಟೆ ಏನು ಮಾಡಿದ್ದೀನಿ, ಇದು ಅರ್ಧ ಭಾಗ ಕಟ್ ಮಾಡ್ತಾಯಿದ್ದೀನಿ. ನೀವು ಉಂಡೆ ಬೇಕಾದರೂ ಹಾಕ್ಬೋದು. ಈ ಥರ ಕಟ್ ಮಾಡಿದ್ರೆ ಮಸಾಲೆ ಜೊತೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ನಾನು ಇದೆಲ್ಲ ಭಾಗ ಒಂದು ಎರಡು ಭಾಗ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದೆಲ್ಲ ಎಣ್ಣೆಲ್ಲ ಬಿಟ್ಕೊಂಡಿದೆ, ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ, ಖಾರ ಎಲ್ಲ. ಇವಾಗ ಒಂದು ಸ್ವಲ್ಪ ಸೈಡ್ಗೆ ಎತ್ತಿಟ್ಕೊಳ್ಳೋಣ, ಕೆಳಗಡೆ ಸ್ವಲ್ಪ ಬಿಟ್ಟು, ಯಾಕಂದರೆ ಲೇಯರ್ ಲೇಯರ್ಗೆ ಹಾಕಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಇವಾಗ ಕೆಳಗಡೆ ಸ್ವಲ್ಪ ಬಿಟ್ಟಿದ್ದೀನಿ. ಇವಾಗ ಒಂದು ಎರಡು ಮೊಟ್ಟೆನ ಕೆಳಗಡೆ ಹಾಕ್ತಾಯಿದ್ದೀನಿ ತಳಕ್ಕೆ ಹಾಕ್ಬಿಟ್ಟು ಅದ್ರ ಮೇಲೆ ನಾವು ಇಲ್ಲಿ ರೈಸ್ನ ನಾನು ತಣ್ಣಗಾಗಕ್ಕೆ ಬಿಟ್ಟಿದ್ದೆ, ರೈಸ್ ಮಾಡಿಬಿಟ್ಟು. ಇವಾಗ ರೈಸ್ನ ಕೂಡ ಎಷ್ಟೆಷ್ಟು ಬೇಕು ರೈಸ್ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ಕೆಳಗಡೆಗೆ. ಅದ್ರ ಮೇಲೆ ನಾನು ಗೊಜ್ಜು ಹಾಕ್ತಾಯಿದ್ದೀನಿ. ಗೊಜ್ಜನ್ನ ಎಲ್ಲ ಕಡೆ ಸ್ವಲ್ಪ ಹರಡಿಸ್ಕೊಳ್ಳಿ. ನೋಡಿ, ಇವ ಇವಾಗಲೂ ಕೂಡ ನಾನು ಮಧ್ಯಕ್ಕೆ ಮೊಟ್ಟೆನೇ ಸೇರಿಸ್ತಾ ಇದ್ದೀನಿ. ಮಧ್ಯ ಮಧ್ಯಕ್ಕೆ ಮೊಟ್ಟೆ ಸೇರಿಸಿ ಆಮೇಲೆ ನಾನು ಇನ್ನೂ ಸ್ವಲ್ಪ ರೈಸ್ ಹಾಕ್ತಾಯಿದ್ದೀನಿ. ಇದು ತಿನ್ನೋದಕ್ಕೆ ಹಂಗೇನೆ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ತಿಂತಾಯಿದ್ರೆ ಇನ್ನೊಂದು ಸರಿ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ ನಿಮಗೆ. ಸಿಂಪಲ್ ಸಿಂಪಲ್ಲಾಗಿ ಬೇಗನೂ ಕೂಡ ಮಾಡ್ಬೋದು ಇದನ್ನು. ಇವಾಗ ಮತ್ತೆ ಗೊಜ್ಜಿತ್ತಲ್ಲ, ನಾನು ಅದು ಗೊಜ್ಜನ್ನು ಕೂಡ ಸೇರಿಸ್ಬಿಟ್ಟು ಮತ್ತೆ ನಾನು ಮೊಟ್ಟೆ ಹಾಕ್ತಾಯಿದ್ದೀನಿ. ಇವಾಗ ಇದ್ರ ಮೇಲೆ ಸ್ವಲ್ಪ ರೈಸ್ ಹಾಕಿ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಹಾಗೇನೆ ಲೋ ಫ್ಲೇಮಲ್ಲಿ ಬಿಡಿ. ಎಲ್ಲ ಚೆನ್ನಾಗಿ ಅದು ಮಸಾಲೆಗೆ ಕೂಡ ಎಲ್ಲ ಹೊಂದ್ಕೊಂಡಿರುತ್ತೆ, ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ, ಅದು ಘಮ ಎಲ್ಲ ಇಟ್ಕೊಂಡಿರುತ್ತೆ ಅನ್ನಕ್ಕೆ. ನೋಡಿ, ರೆಡಿಯಾಗಿದೆ egg biryani, egg layer biryani ರೆಡಿಯಾಗಿದೆ. ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. Thank you, bye.